ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮ್, ಇವತ್ತಿನ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡೋಣ. ನಿನ್ನೆದು ಸ್ವಲ್ಪ ಮತ್ತು ಇವತ್ತಿನ ಸ್ವಲ್ಪ ಅಲ್ಪ ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ, ನೋಡ್ಕೊಂಬನ್ನಿ ಯಾವ ಥರ ಮಾಡಿದ್ದೀನಿ ಅಂತ. ಆ, ಯಾಕೆಂದರೆ ಯುಗಾದಿನೇ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಏನು ಮಾಡಲ್ಲ, ಸಿಂಪಲಾಗಿ ದೇವ್ರಿಗೊಂದು ಪೂಜೆ ಮಾಡಿ ಹಬ್ಬದ ಊಟ ಮಾಡೋದು ಅಷ್ಟೇ. ಹಾಗಾಗಿ ಎರಡು ದಿನದ ವ್ಲಾಗ್ನ ಒಂದೇ ವ್ಲಾಗಲ್ಲಿ, ಒಂದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ವಿಡಿಯೋನ ನೋಡ್ಕೊಬರೋಣ.
ಯುಗಾದಿ ಹಬ್ಬದ ಹಿಂದಿನ ದಿನ ನಮ್ಮ ಸಂಡಿಗೆ ಗತಿ ಏನಾಗಿದೆ ಅಂತ ನೋಡೋಣ ಅಂತ ಟೆರೆಸಿಂದ ಸಂಡಿಗೆ ತೊಗೊಂಬಂದರೆ ತೆಗಿಯೋಕ್ಕೆ ಈಸಿಯಾಗಿ ಬರ್ತಿತ್ತು. ಒಂದು ಕೈಲಿ ಮೊಬೈಲ್ ಇದ್ದಿದ್ದರಿಂದ ಅಷ್ಟು ಕಷ್ಟಪಡ್ತಿದ್ದೆ ಅಷ್ಟೇ. ಬ್ಯಾಕ್ ಸೈಡು ಅದು ಎಂತ ಒಣಗಿರಲಿಲ್ಲ ಸಂಡಿಗೆದು, ಒಂದು ಸೈಡ್ ಮಾತ್ರ ಒಣಗಿತ್ತು. ಹಾಂ, ಉಲ್ಟಾ ಮಾಡಿ ಇನ್ನೊಂದೆರಡು ಬಿಸಿಲು ಒಣಗಿಸಿದ್ರೆ ಸರಿ ಆಗುತ್ತೆ ಅಂತ ಹೇಳಿಬಿಟ್ಟು ಜೋಶಲ್ಲಿ ಮಾಡ್ತಿದ್ನ. ಆಮೇಲೆ ಗೊತ್ತಾಯಿತು ಪ್ಲಾಸ್ಟಿಕಲ್ಲಿರೋ ಪ್ರಿಂಟ್ ಏನಿದೆ ಅದೆಲ್ಲ ಸಂಡಿಗೆಗೆ ಅಂಟಿದೆ, ಮತ್ತು ಬ್ಯಾಕ್ ಸೈಡ್ ಕೂಡ ಬೆಂದಿರಲಿಲ್ಲ. ಐವತ್ತೊಂದು ಸಂಡಿಗೆ ಆಗಿತ್ತು, ಅದಷ್ಟು ವೇಸ್ಟು. ನೋಡ್ಬೋದು ನೀವು, ಅದು ಈ ಥರ ಪ್ರಿಂಟ್ ಇದೆಯಲ್ಲ ಅದು ಫುಲ್ ಸಂಡಿಗೆ ಮೇಲೆ ಅಂಟಿದೆ. ಉಲ್ಟಾ ಪ್ಲಾಸ್ಟಿಕ್ನ ಉಲ್ಟಾ ಮಾಡಿ ಪ್ಲೈನ್ ಇರೋ ಕಡೆ ಹಾಕಬೇಕಾಗಿತ್ತು, ನಮ್ಗೆ ಅಷ್ಟೆಲ್ಲ ತಲೆ ಇಲ್ಲ. ಸೊ ಹಾಗಾಗಿ ಈ ಥರ ಎಡವಟ್ಟಿಂದ ನಮ್ಮ ಸಂಡಿಗೆ ಗತಿ ಹರೋಗತಿ ಆಗೋಗಿದೆ. ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆದೆ. ನಮ್ಮ ಐಶು ಅವಳ ಪಾಡಿಗೆ ಅವಳು ಈ ಥರ ಅಡುಗೆ ಮನೆದು ಏನಾದರೂ ಒಂದು ಸಾಮಾನು ಇಟ್ಕೊಂಡು, ಅಂದರೆ ಪಾತ್ರೆ ಸಾಮಾನ್ಯ ಇಟ್ಕೋತಾಳೆ. ಇವತ್ತೇನೋ ಇದು ಇಟ್ಕೊಂಡು ಅವಳ ಹತ್ರ ಪ್ರಾಣಿಗಳದ್ದು ಟಾಯ್ ಇದೆ, ಅದು ಸ್ವಲ್ಪ ಸಾಫ್ಟ್ ಇದೆ, ರಫ್ ಇಲ್ಲ. ಪ್ರಾಣಿಗಳನ್ನು ಯಾವ್ದ್ಯಾವ್ದು ಪ್ರಾಣಿ ಅಂತಲೂ ಕಲಿಬೋದಲ್ವ, ಹಾಗಾಗಿ ಇದೆಲ್ಲ ಈ ಥರದ ಆಟ ಸಾಮಾನು ಅವಳಿಗೆ ತಂದು ಕೊಡೋದು. ಏನೋ ಆಟ ಆಡ್ತಾ ಕೂತಿದ್ಲು ನಮ್ಮ ಪುಣ್ಯಕ್ಕೆ. ಆಮೇಲೆ ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ, ಏನು ಜಾಸ್ತಿ ಕ್ಲೀನಿಂಗ್ ಮಾಡೋಕ್ಕಿರಲಿಲ್ಲ, ಹೊಸ ಮನೆ ಅಲ್ವಾ ಇದು, ಹಾಗಾಗಿ. ಬಟ್ ನಮ್ಮದು ಕ್ಯಾಬಿನೆಟಲ್ಲಿ ಶೀಟ್ ಹಾಕೋಣ, ಕ್ಯಾಬಿನೆಟ್ ಕಿಚನ್ ಕ್ಯಾಬಿನೆಟ್ ಇದೆಯಲ್ಲ ಅದಕ್ಕೆ ಶೀಟ್ ಹಾಕೋಣ ಅಂತ ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡ್ತಿದ್ರು. ಮೆಷರ್ಮೆಂಟ್ ತೊಗೊಂಡು ಎಂತ ಕಟ್ ಮಾಡಿ ಎಲ್ಲ ಹಾಕ್ತಾಯಿದ್ರು. ಇದು ಮೀಶೋದಲ್ಲಿ ತೊಗೊಂಡೆ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಇಲ್ಲ ಡಿ ಮಾರ್ಟಲ್ಲಿ ನೋಡಿದ್ದೆ, ಡಿ ಮಾರ್ಟಲ್ಲಿ ಇನ್ನೂ ಕಡಿಮೆ ಇತ್ತು. ನನಗೆ ಯಾವಾಗ ಬೇಡ ಅನಿಸ್ತು. ಈ ಮನೆಗೆ ಬಂದಮೇಲೆ ತಗೋ ಅಂತ ಹೇಳಿದರು ಹಸ್ಬೆಂಡ್, ಹಾಗಾಗಿ ತೊಗೊಂಡೆ. ಇದು ಹಾಕೋದ್ರಿಂದ ಅಡ್ವಾಂಟೇಜ್ ಇದೆ ಎಲ್ಲ, ಇದು ನೀರು ಕಲೆ ಎಲ್ಲ ಈ ಥರ ಸ್ಟೀಲಿಗೆ ಬರಲ್ಲ, ಇಲ್ಲಾಂದರೆ ಒಂಥರ ಕಲೆ ಕಲೆ ಥರ ಉಳಿಯುತ್ತೆ ಎಷ್ಟೇ ಕ್ಲೀನ್ ಮಾಡಿದ್ರು. ಇದು ಹಾಕೋದ್ರಿಂದ ಆ ಥರ ಆಗಲ್ಲ, ಚೆನ್ನಾಗಿರುತ್ತೆ, ಕ್ಲೀನ್ ಮಾಡೋಕ್ಕೂ ಈಸಿ ಅಂತ. ಮತ್ತು ಸ್ವಲ್ಪ ಕ್ಲೀನಿಂಗ್ ಇರುತ್ತಲ್ವ, ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ ಸಿಂಪಲಾಗಿರಲಿ ಅಂತ ಹಸ್ಬೆಂಡೇ ಕೇಳಿದ್ದು ಇದನ್ನೇ ಮಾಡು ಅಂತ. ಇದು ಮಾಡೋದೇನಿಲ್ಲ, ರೆಡಿಮೇಡ್ ಸಿಗುತ್ತಲ್ಲ, ಇದಕ್ಕೆ ಹಾಲು ಹಾಕ್ಕೊಂಡು ತಿನ್ನೋದಷ್ಟೇ. ನಾವು ಇದಕ್ಕೆ ಯಾವುದೇ ಫ್ರೂಟ್ಸು ಏನೂ ಯೂಸ್ ಮಾಡಲ್ಲ. ಮತ್ತು ಯುಗಾದಿಗೆ ನಾವು ಏನು ಕಹಿ ಬೇವು ತಗೋಬೇಕಲ್ವ, ಬೇವು ಬೆಲ್ಲ ತಿನ್ನಬೇಕಲ್ಲ. ಇದು ನಮ್ಮನೆ ಟೆರೆಸ್ ಹತ್ರನೇ ಇತ್ತು. ಒಂದು ಸ್ವಲ್ಪ ಡೌಟ್ ಇತ್ತು, ಇದು ಕಹಿ ಬೇವು ಹೌದಾ ಅಲ್ವಾ ಅಂತ, ಇಷ್ಟು ದೊಡ್ಡ ಮರ ಇದೆ ಅಂತ. ಪರವಾಗಿಲ್ಲ, ಇದನ್ನೇ ತಿನ್ನೋಣ ಅಂತ ತಗೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ತೊಗೊಂಬಂದಾಯಿತು. ಹಾಂ, ಏಳುವರೆಗೆ ನಂದು ಪೂಜೆ ಆಗೋಗಿದೆ. ಮನೆ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಪೂಜೆ ಏನಿಲ್ಲ, ಮಾಮೂಲಿ ಪೂಜೆ ಮತ್ತು ಬೇವು ಬೆಲ್ಲ ಮತ್ತು ಮನೇಲಿ ಇದ್ದಿದ್ದರೆ ಗೇರು ಹಣ್ಣು ಅಂತ ಸಿಗ್ತಾಯಿತ್ತಲ್ಲ, ಅದನ್ನು ಒಂದು ಹಣೆಗೆ ಇಟ್ಕೋತಾ ಇದ್ವಿ. ನಂದು ಹೋದ ವರ್ಷ ಯುಗಾದಿ ಹಬ್ಬದ ವ್ಲಾಗ್ ಇದೆ, ನೋಡ್ಬೋದು. ಪೂಜೆ ಎಲ್ಲ ಆದಮೇಲೆ ಇವಾಗ ಜೀರಿಗೆ ನೀರು ಮಾಡ್ಕೊಂಬಂದು ಕುಡಿತಾ ಇದ್ದೆ. ಐಶು ಎದ್ದಿರಲಿಲ್ಲ. ಬಿಸಿಲಲ್ಲಿ ಕೂತ್ಕೊಂಡು ಕುಡಿಯೋದಂದ್ರೆ ನನಗೆ ಭಾಳ ಇಷ್ಟ. ಯಾವಾಗಲೂ ನಾನು ಇಲ್ಲೇ ಕೂತ್ಕೊಂಡು ವೆಹಿಕಲೆಲ್ಲ ಹೋಗ್ತಾ ಇರುತ್ತಲ್ಲ, ಅದನ್ನು ನೋಡ್ಕೊತ ಕುಡಿತೀನಿ. ಐಶು ಏಳೋದು ಲೇಟ್ ಇರುತ್ತಲ್ಲ, ಹಾಗಾಗಿ ಆರಾಮಾಗಿ ನಿಧಾನಕ್ಕೆ ಕೂತ್ಕೊಂಡು ಕುಡಿಯೋದು. ಮತ್ತು ಹಬ್ಬಕ್ಕೆ ಏನು ತಿಂಡಿ ಮಾಡೋದಂದರೆ ಗುಲಾಬ್ ಜಾಮೂನು, ಕ್ಯಾರೆಟ್ ಪಾಯಸ ಮಾಡೋಣ ಅಂದ್ಕೊಂಡೆ. ಇವ್ರು ಹೇಳ್ತಾ ಇದ್ರಲ್ಲ ನೋಡಿ, ನಂಗೆ ಕಾಯಿ ತುರ್ಕೊಡ್ತೀನಿ ಅಂತ ಬಂದು ಕೂತಿದ್ರು. ಗುಲಾಬ್ ಜಾಮೂನ್ ಪ್ಯಾಕೆಟ್ ಓಪನ್ ಮಾಡಬೇಕಾದ್ರೇ ನಂಗೆ ಹೇಳ್ತಾಯಿದ್ರು, ಇದು ಈ ಸತಿ ಯಾವ ಥರ ಆಗುತ್ತೆ ಅಂತ. ನಾನು ಪ್ರತಿ ಸತಿ ಗುಲಾಬ್ ಜಾಮೂನ್ ಮಾಡಿದಾಗಲೂ ಎಡವಟ್ಟಾಗಿದ್ದು ಬಿಟ್ಟರೆ ಒಂದು ಸತಿನೂ ನೆಟ್ಟಗಾಗಿರಲಿಲ್ಲ. ಈ ಸತಿ ಕರೆಕ್ಟಾಗಿ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಬಿಲ್ಡಪ್ ಕೊಟ್ಟು ನೀರು ಹಾಕಿ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅದು ಒಳ್ಳೆ ಪಾಯಸ ಥರ ಆಗೋಯ್ತು. ಫುಲ್ ಹೆವಿ ನೀರಾಗೋಯ್ತು. ಮತ್ತಿನ್ನೇನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಇನ್ನೂ ಎರಡು ಪ್ಯಾಕೆಟ್ ಇತ್ತು, ಬೈ ಒನ್ ಗೆಟ್ ಒನ್ ಸಿಗುತ್ತಲ್ಲ, ಒಂದು ಸತಿದು ಒಂದು ಪ್ಯಾಕೆಟ್ಟು ಮತ್ತು ಹೋದ ಸತಿದು ಇನ್ನೊಂದಿತ್ತು, ಅದನ್ನು ಹಾಕಿ ಜಾಮೂನ್ ಮಾಡಿದೆ. ಐಶು ಕೂಡ ಎದ್ಲ, ಅವಳಿಗೆ ಹ್ಯಾಪಿ ಯುಗಾದಿ ಅಂತೆಲ್ಲ ಹೇಳಿಬಿಟ್ಟು ಅವಳನ್ನು ಮುದ್ದಾಡೋದು, ಇದು ನನ್ನ ಡೈಲಿ ರುಟೀನು. ಸೊ ಎದ್ದ ತಕ್ಷಣ ಮಕ್ಕಳು ಸ್ವಲ್ಪ ಡಲ್ಲಾಗೇ ಇರ್ತಾರೆ ಒಂದು ಫೈವ್ ಟು ಟೆನ್ ಮಿನಿಟ್ಸು. ಅಷ್ಟೋ ತನಕ ಅವಳನ್ನು ಮಾತಾಡಿಸಿ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿಕೊಂಡೆ. ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ಸತಿ ವಿಶೇಷ ಏನು ಗೊತ್ತಾ, ಯುಗಾದಿ ಹಬ್ಬದ ದಿನ ಬಾಳೆ ಎಲೆ ಊಟ ಅಷ್ಟೇ. ನನಗೆ ಬೆಂಗಳೂರಿಗೆ ಬಂದಮೇಲೆ ಬಾಳೆ ಎಲೆ ಬಾಳೆ ಎಲೆ ಸಿಕ್ಕಿದ್ದು ಫಸ್ಟ್ ಟೈಮು. ಹಬ್ಬಕ್ಕೆ ಏನಿಲ್ಲ ಸ್ಪೆಷಲ್ಲು, ಮಾವಿನಕಾಯಿ ಚಿತ್ರಾನ್ನ ಮತ್ತು ಪಲ್ಯ, ಜಾಮೂನ್ ನೋಡಿ ಎಷ್ಟು ಸಖತ್ತಾಗಿದೆ, ನಿಜ ಚೆನ್ನಾಗಾಗಿತ್ತು. ಆಮೇಲೆ ನುಗ್ಗೆಕಾಯಿ ಸಾಂಬಾರು, ಕ್ಯಾರೆಟ್ ಪಾಯಸ ಮತ್ತು ಇದು ಕರ್ಬೂಜ ಇದೆಯಲ್ಲ ಅದರದ್ದು ಜ್ಯೂಸು. ಇಷ್ಟು ಮಾಡಿದ್ದೆ ಅಷ್ಟೇ, ಏನು ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಪಾಪು ನೋಡಿ ಆರಾಮಾಗಿ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ಲು. ತಿಂದಿದ್ದು ಸ್ವಲ್ಪನೇ, ಆದರೆ ಅದು ಅವಳು ಅವಳಾಗೆ ಫಸ್ಟ್ ಟೈಮ್ ತಿಂತಾಯಿದ್ಲಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಮತ್ತು ಇಷ್ಟು ಬೆಳಗ್ಗೆಯಿಂದ ಪಾಪ ಕೆಲಸ ಮಾಡಿದ್ಯಾ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ ನನಗೆಲ್ಲ ಕೂತ್ಕೊ ಅಂತ ಹೇಳಿ ಊಟ ಬಡಿಸ್ತಾಯಿದ್ರು. ಯಾವಾಗಲೂ ಹಾಗೆ ಅವರು ನಂಗೆ ಬಡಿಸಿದ್ರೆ ನಂಗೆ ಆಮೇಲೆ ನನಗೆ ಅವ್ರು ಬಡಿಸ್ತಾರೆ. ಎಲ್ಲ ಅವ್ರದ್ದು ಊಟ ಆಗಿ ನಂದು ಊಟ ಆದರೂ ನಮ್ಮ ಐಶುದು ಮಾತ್ರ ಊಟ ಆಗಿರಲಿಲ್ಲ. ಬಾಳೆ ಎಲೆಯಲ್ಲಿ ನೋಡಿ ಅದೇ ಥರ ಇದೆ, ತಿಂದಿದ್ದ ಅಲ್ಪ ಸ್ವಲ್ಪ ಆದರೆ ಊಟ ಮಾತ್ರ ಲೇಟಾಗಿ ಆಗಿದ್ದು. ಎಲ್ಲರೂ ಎದ್ದು ಅವ್ರ ಕೈ ಬಾಳೆ ಎಲೆಲ್ಲ ಕ್ಲೀನ್ ಆದರೂ ಅವಳದು ಊಟ ಆಗಿರಲಿಲ್ಲ. ಇವತ್ತಿನ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಪಾಯಸ ಬೆಲ್ಲ ಹಾಕಿ ಮಾಡಿರೋದು, ಹಾಗಾಗಿ ಕಲರ್ ಸ್ವಲ್ಪ ಕಲರ್ ಚೇಂಜ್ ಇದೆ.
ಹಾಗಾಗಿ ಆಮೇಲೆ ಅನ್ನ, ಅದಕ್ಕೆ ಸ್ವಲ್ಪ ಚಿತ್ರಾನ್ನ ಮಿಸ್ ಆಗಿದೆ, ಮತ್ತು ಸ್ವಲ್ಪ ಚಿತ್ರಾನ್ನ ಮತ್ತು ಜಾಮೂನು. ಇದು ರಾತ್ರಿ ಅಡುಗೆ, ಮಧ್ಯಾಹ್ನದ್ದೇ ರಾತ್ರಿಗೂ ಕಂಟಿನ್ಯೂ. ರಾತ್ರಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಅಂದರೆ ತುಂಬ ಸಿಂಪಲಾಗಿ ನಾವು ಯುಗಾದಿನ ಮಾಡೋದು ಆ್ಯಕ್ಚುಲಿ ಯಾವಾಗಲೂ ಹಾಗೆ. ಹೊಸ ಬಟ್ಟೆ ಹಾಕೋ ತ ಹಾಕ್ಕೊಳ್ಳೋದು ಆ ಥರದ್ದೆಲ್ಲ ಏನಿಲ್ಲ, ತುಂಬ ಸಿಂಪಲಾಗಿ ಮಾಡ್ತೀವಿ. ಈ ಥರ ಇತ್ತು ನಮ್ಮ ಮನೆಯ ಯುಗಾದಿ ಹಬ್ಬ. ನಿಮ್ಮ ಮನೇಲಿ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡ್ಬೋದು.
ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ಇದ್ದಿದ್ದೇ ಮನೆ ಕೆಲಸ ಮಾಡ್ಕೊಳ್ಳೋದು ಅಷ್ಟೇ. ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ thank you. Video ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.